RSS ಇದೆ ಅಂತ ದೇಶ ಶಾಂತಿ ಇದೆ. ದೇಶದಲ್ಲಿ ನಾವೆಲ್ಲ 140 ಕೋಟಿ, ಅದರಲ್ಲಿ ವಿಶೇಷವಾಗಿ ಎಲ್ಲ ಹಿಂದೂ ಸಮಾಜ ಒಂದಾಗಿ ಒಗ್ಗಟ್ಟಾಗಿದೆ. RSS ಏನು ತಾಲಿಬಾನ್ ಜೊತೆ ಏನವರು ಹೋಲಿಕೆ ಮಾಡಿದ್ದಾರೆ, ನಾವು ತೀವ್ರವಾಗಿ ಖಂಡಿಸ್ತೀವಿ. ಅವ್ರ ಯಾಕೋ ಅವರು ಎದಕ್ ಹೋಲಿಸ್ಬೇಕು, ಎದಕ್ ಹೋಲಿಸ್ಬಾರ್ದು, ಇದವ್ರು ವಿಚಾರ ಮಾಡಬೇಕು. ಅವರು ಒಬ್ಬರ ದೇಶದ ಒಬ್ಬ ಪ್ರಜೆ ಆಗಿ, ಅದು ಮತ್ತೆ ಒಂದು ಶಾಸಕ ಆಗಿ, ಮಂತ್ರಿಯಾಗಿ ತಾಲಿಬಾನದ ಕರ್ತವ್ಯಗಳೇನು, ತಾಲಿಬಾನ್ ಎಷ್ಟು ದುಷ್ಟಿದೆ, ಅದಕ್ಕೆ ಇವ್ರು ಸಂಘಕ್ಕೆ ಹೋಲಿಸ್ತಾರ ಅಂದ್ರೆ ಯಾಕೋ ಅವ್ರಿಗೆ ಹುಚ್ಚಿಡ್ದಂಗ ಆಗ್ಯದ ಅಂತ ನನಗೆ ಅನ್ಸಿಕ್ ಬರ್ತದೆ. ಯಾಕಂದ್ರೆ ಅಷ್ಟೊಂದು ನಮ್ಮ ದೇಶ RSS ಅಂದ್ರೆ ದೇಶ ನಿಷ್ಠೆ, ದೇಶಕ್ಕೋಸ್ಕರ ಏಕತೆಗಾಗಿ, ಧರ್ಮದ ಏಕತೆಗಾಗಿ, ಸನಾತನ ಧರ್ಮ ಉಳಿಸ್ಲಿಕ್ಕೆ ಕಾರ್ಯ ಮಾಡ್ತಾ ಇದೆ. ಅದ್ರಲ್ಲಿ ಅದಕ್ಕೆ ಹೋಲಿಸ್ತಾರಂದ್ರ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ.
Uttar Karnatakanews, ಇದು ಕನ್ನಡದ ಉಸಿರು.